ಇಪ್ಪತ್ತೈದನೇ ಆಗಸ್ಟ್ನಿಂದ ಎಂಟನೇ ಸೆಪ್ಟೆಂಬರ್ವರೆಗೆ ನಲವತ್ತನೇ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕದ ಅಂಗವಾಗಿ ಹುಬ್ಬಳ್ಳಿಯ ಕೆಎಂಸಿಆರ್ಐ ಆವರಣದಲ್ಲಿ ಜನ ಸಾಮಾನ್ಯರಲ್ಲಿ ನೇತ್ರದಾನದ ಬಗ್ಗೆ ಜಾಗೃತಿ ಮೂಡಿಸಲು ನೇತ್ರದಾನ ಜಾಥಾವನ್ನ Hubballi Dharwad police commissioner N Shashikumar, M M Joshi ನೇತ್ರ ವಿಜ್ಞಾನ ಸಂಸ್ಥೆಯ ಸಂಸ್ಥಾಪಕರಾದ ಪದ್ಮಶ್ರೀ ಡಾಕ್ಟರ್ ಎಂಎಂ ಜೋಶಿ ಹಾಗೂ ಕೆಎಂಸಿಆರ್ಐ ನಿರ್ದೇಶಕರಾದ ಡಾಕ್ಟರ್ ಈಶ್ವರ ಹೊಸಮನಿಯವರು ಚಾಲನೆ ನೀಡಿದರು. ನೇತ್ರದಾನ ಜಾಗೃತ ಜಾಥಾ ಕೆಎಂಸಿಆರ್ಐ ಆವರಣದಿಂದ ಪ್ರಾರಂಭಗೊಂಡು ಹೊಸೂರು ಸರ್ಕಲ್ ಮುಖಾಂತರ ಹೊಸೂರ ರಸ್ತೆ ಬಳಿ ಇರುವ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯವರೆಗೆ ನಡೆಸಲಾಯಿತು. ಈ ವೇಳೆ ನೇತ್ರದಾನದ ಮಹತ್ವ ಹಾಗೂ ಜಾಗೃತಿಯ ಬಗ್ಗೆ ಸಾರ್ವಜನಿಕರಲ್ಲಿ ಮನದಟ್ಟು ಮಾಡಲಾಯಿತು. ಈ ಜಾಥಾದಲ್ಲಿ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ನಿರ್ದೇಶಕರಾದ doctor A S Guruprasad, doctor K V Satyamurthy, doctor R Krishna Prasad, doctor Srinivas Joshi, S G M ನೇತ್ರ ಭಂಡಾರದ ನಿರ್ದೇಶಕ ಡಾಕ್ಟರ್ ಅನಿಕೇತ ಶಾಸ್ತ್ರಿ, ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಧಾರವಾಡ, ಸ್ವಯಂ ಸೇವಾ ಸಂಸ್ಥೆಗಳಾದ Inner Wheel Club, Lion Club, Rotary Club, Leo Club, ಅರೆ ವೈದ್ಯಕೀಯ ಕಾಲೇಜುಗಳಾದ ಸನಾ ಪ್ಯಾರಾಮೆಡಿಕಲ್ ಕಾಲೇಜು, ತತ್ವದರ್ಶ ಪ್ಯಾರಾಮೆಡಿಕಲ್ ಕಾಲೇಜು, ಎಂಸ್ವಿಪಿ nursing college, KMCRI paramedical college ಮತ್ತು ವೈದ್ಯಕೀಯ ಕುಷ್ಠ nursing college, R D Aster nursing college, Shri Channabasaveshwara nursing college, Heggeri Ayurvedic medical college, Sanjeevini Ayurvedic medical college, J G M M college ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. Nine live news, Hubballi.